ಹಾಯ್, ಹಲೋ, ನಮಸ್ಕಾರ ನನ್ನೆಲ್ಲ ರೈತ ಬಾಂಧವರಿಗೂ ಕೂಡ ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ, ಇವತ್ತಿನ ರೇಟ್ ಏನಾಗಿದೆ ಅಂತ ತಿಳಿಯೋದಕ್ಕಿಂತ ಮುಂಚಿತವಾಗಿ ನೋಡಿ, ಮತ್ತೆ ಶುಂಠಿ ಬೆಲೆ ಏರಿಕೆ ಕಂಡಿದೆ. ನಾನು ಹೇಳ್ತಾ ಇರೋದು ಓಲ್ಡ್ ಶುಂಠಿ ಬಗ್ಗೆ ನೋಡಿ ಫ್ರೆಂಡ್ಸ್. ಇದು ರೈತರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂತಲೇ ತಿಳ್ಕೊತಿದ್ದೀನಿ. ಮತ್ತು ರೈತರಿಗೆ ಸಂತೋಷದ ಸುದ್ದಿ ಅಂತಲೇ ಹೇಳ್ಬೋದು. ಓಲ್ಡ್ ಶುಂಠಿ ಬೆಲೆ ಪ್ರತಿಯೊಂದು ಜಿಲ್ಲೆಯಲ್ಲಿ ಏನು ರೇಟ್ ಇದೆ ಅಂತ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ನೀಡ್ತೀನಿ, ಬನ್ನಿ. ಅದಕ್ಕಿಂತ ಮುಂಚಿತವಾಗಿ ಇದೇ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರಿಬೇಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಹಾಗಾದರೆ ನೋಡಿ, ಶಿವಮೊಗ್ಗ ಮಾರ್ಕೆಟ್ನಲ್ಲಿ ಇವತ್ತಿನ ರೇಟ್ ಏನಾಗಿರ್ಬೋದು ಅಂತ ಬಂದಾಗ ನೋಡಿ, ಶಿವಮೊಗ್ಗ ಮಾರ್ಕೆಟ್ನಲ್ಲಿ ಎರಡು ರೀತಿಯ ತಳಿಗಳು ಬರ್ತವಂತ ನಾನು ಆಲ್ರೆಡಿ ತಿಳಿಸ್ಕೊಟ್ಟಿದ್ದೀನಿ. ನೋಡಿ, ರೆಗೋಡಿ ಜಿಂಜರ್ ಮತ್ತು ಹಿಮಾಚಲ ಜಿಂಜರ್ ಅಂತ ಎರಡು ರೀತಿಯ ತಳಿಗಳು ಬರ್ತಾವ. ನೋಡ್ತಾ ಹೋಗೋಣ ಬನ್ನಿ. ರೆಗೋಡಿ ಜಿಂಜರ್ ಪ್ರತಿ ಕೆಜಿಗೆ ಏನಾಗ್ಬೋದು, ಪ್ರತಿ 60 ಕೆಜಿಗೆ ಏನಾಗ್ಬೋದು ಅಂತ ತಿಳಿಸ್ಕೊಡ್ತಾ ಹೋಗ್ತೀನಿ ಬನ್ನಿ. ನೋಡಿ, ಪ್ರತಿ ಕೆಜಿಗೆ ಬಂದುಬಿಟ್ಟು ಇವತ್ತಿನ ರೇಟ್ 49 ರೂಪಾಯಿಂದ ಹಿಡಿದು 51 ರೂಪಾಯಿವರೆಗೂ ಕೂಡ ಇವತ್ತಿನ ರೇಟ್ ಆಗಿದೆ ಅಂತಲೇ ತಿಳಿಸಲಾಗ್ತಾ ಇದೆ. ಹಾಗಾದರೆ ಪ್ರತಿ 60 ಕೆಜಿಗೆ ಏನಾಗ್ಬೋದಪ್ಪ ರೇಟ್ ಅಂತ ಬಂದಾಗ ನೋಡಿ, ಪ್ರತಿ 60 ಕೆಜಿಗೆ ಬಂದುಬಿಟ್ಟು ನಿಮಗೆ 3000 ರೂಪಾಯಿಂದ ಹಿಡಿದು 3150, 200 ರೂಪಾಯಿವರೆಗೂ ಕೂಡ ಇವತ್ತಿನ ರೇಟ್ ಆಗ್ಬೋದು ಅಂತ ತಿಳಿಸಲಾಗಿದೆ ನೋಡಿ ಫ್ರೆಂಡ್ಸ್. ಅದೇ ರೀತಿಯಾಗಿ ಪ್ರತಿ ಕ್ವಿಂಟಲ್ಗೆ ಬಂದುಬಿಟ್ಟು ನೋಡಿ, ಪ್ರತಿ ಕ್ವಿಂಟಲ್ಗೆ ಏನಾಗ್ಬೋದಪ್ಪ ಅಂತಂದರೆ 5000 ರೂಪಾಯಿಂದ ಹಿಡಿದು 5000 ರೂಪಾಯಿ ನಡೆದಿದ್ದಾವೆ, 5100 ರೂಪಾಯಿ ಬೇಕಿದ್ರೆ ಚೆನ್ನಾಗಿದ್ರೆ ತೊಗೊತಾರೆ ಅಂತ ಹೇಳಿದ್ದಾರೆ. ಅದೇ ರೀತಿಯಾಗಿ ಹಿಮಾಚಲ Ginger rate ನೋಡ್ತಾ ಹೋಗೋಣ. ಹಿಮಾಚಲ Ginger rate ಬಂದುಬಿಟ್ಟು ನೋಡ್ತಾ ಹೋಗೋಣ, 56 ರೂಪಾಯಿಂದ ಹಿಡಿದು 58 ರೂಪಾಯಿವರೆಗೂ ಕೂಡ ಇವತ್ತಿನ ರೇಟ್ ಆಗಿದೆ ಶಿವಮೊಗ್ಗ ಮಾರ್ಕೆಟ್ನಲ್ಲಿ. ಪ್ರತಿ 60 ಕೆಜಿಗೆ ಏನಾಗ್ಬೋದಪ್ಪ ಅಂತ ನೋಡ್ತಾ ಹೋದರೆ ನೋಡಿ, ಪ್ರತಿ 60 ಕೆಜಿಗೆ ಬಂದುಬಿಟ್ಟು ನಿಮಗೆ ಏನಿಲ್ಲ ಅಂತಂದರೂ 3300 ರೂಪಾಯಿಂದ ಹಿಡಿದು 3400 ರೂಪಾಯಿವರೆಗೂ ಕೂಡ ಇವತ್ತಿನ ರೇಟ್ ಆಗಿದೆ ಅಂತ ತಿಳಿಸಲಾಗ್ತಾ ಇದೆ ನೋಡಿ. ಪ್ರತಿ ಕ್ವಿಂಟಲ್ಗೆ ರೇಟ್ ಏನಾಗ್ಬೋದಪ್ಪ ಅಂತ ಬಂದಾಗ ನೋಡಿ, ಪ್ರತಿ ಕ್ವಿಂಟಲ್ಗೆ 5600 ರೂಪಾಯಿಂದ ಹಿಡಿದು 6000 ರೂಪಾಯಿ ಕೂಡವರೆಗೂ ಕೂಡ ಇವತ್ತಿನ ರೇಟ್ ನಡೆದಿದೆ ಅಂತಲೇ ತಿಳಿಸಲಾಗಿದೆ. ಅದೇ ರೀತಿಯಾಗಿ ಸಾಗರ್ ಜಿಂಜರ್ ಟ್ರೇಡರ್ಸ್ ಎಂಬುದು ಒಂದು ಒಳ್ಳೆಯ ಟ್ರೇಡಿಂಗ್ ಕಂಪನಿ ಆಗಿರುತ್ತೆ ನೋಡಿ ಫ್ರೆಂಡ್ಸ್. ಇದು ಶಿವಮೊಗ್ಗದಲ್ಲಿ ಇರುವುದು. ಆದ ಕಾರಣ ನೋಡಿ, ನೀವೇನಾದರೂ ಶುಂಠಿಯನ್ನು ಸೇಲ್ ಮಾಡೋಕ್ಕಿದ್ರೆ ಒಳ್ಳೆಯ ಬೆಸ್ಟ್ ಟ್ರೇಡಿಂಗ್ ಕಂಪನಿ ಅಂತಲೇ ಹೇಳ್ಬೋದು. ಇವರ ಕಾಂಟ್ಯಾಕ್ಟ್ ನಂಬರ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿರ್ತೀನಿ, ಹೋಗಿ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ, ಮತ್ತು ಬೆಂಗಳೂರು ಮಾರ್ಕೆಟ್ನಲ್ಲಿ ಇವತ್ತಿನ ರೇಟ್ ಏನಾಗಿರ್ಬೋದು ಯಶವಂತಪುರದಲ್ಲಿ ಅಂತ ತಿಳಿಸ್ಕೊಡ್ತಾ ಹೋಗ್ತೀನಿ ಬನ್ನಿ. ನೋಡಿ, ಬೆಂಗಳೂರು ಮಾರ್ಕೆಟ್ನಲ್ಲಿ 35 ರೂಪಾಯಿಂದ ಪ್ರಾರಂಭವಾಗಿ 48 ರೂಪಾಯಿ ಕೆ ಜಿವರೆಗೂ ಕೂಡ ಇವತ್ತಿನ ರೇಟ್ ನಡೆದಿದೆ ನೋಡಿ ಫ್ರೆಂಡ್ಸ್. ಅದೇ ರೀತಿಯಾಗಿ ಪ್ರತಿ ಕ್ವಿಂಟಲ್ಗೆ ರೇಟ್ ಏನಾಗ್ಬೋದು ಅಂತ ಬಂದಾಗ 3000 ರೂಪಾಯಿಂದ ಹಿಡಿದು 3500, 4000, 4800, 900 ರೂಪಾಯಿವರೆಗೂ ಕೂಡ ಚೆನ್ನಾಗಿದ್ದರೆ ತಗೊಂಡಿದ್ದಾರೆ ಅಂತಲೇ ತಿಳಿಸಲಾಗಿದೆ ನೋಡಿ. ಅದೇ ರೀತಿಯಾಗಿ ಮತ್ತೆ ಏನಪ್ಪ ಅಂತಂದರೆ ರಾಮನಗರದಲ್ಲಿ ಏನು ರೇಟ್ ಆಗ್ಬೋದು ಅಂತ ನಿಮಗೆ ಸ್ವಲ್ಪ ಡೌಟ್ ಬರ್ಬೋದು. ಹಾಗಾದರೆ ನೋಡ್ತಾ ಹೋಗೋಣ ಬನ್ನಿ. ರಾಮನಗರ ಮಾರ್ಕೆಟ್ನಲ್ಲಿ 38 ರೂಪಾಯಿಂದ ಹಿಡಿದು 47, 48 ರೂಪಾಯಿ ಕೆ ಜಿವರೆಗೂ ಕೂಡ ಇವತ್ತಿನ ರೇಟ್ ಆಗಿದೆ. ಪ್ರತಿ 60 ಕೆಜಿ ಬಂದುಬಿಟ್ಟು 1900 ರೂಪಾಯಿಂದ ಪ್ರಾರಂಭವಾಗಿ 2800, 850 ರೂಪಾಯಿವರೆಗೂ ಕೂಡ ಆಗಿದೆ ಅಂತಲೇ ತಿಳಿಸಲಾಗ್ತಾ ಇದೆ. ಅದೇ ರೀತಿಯಾಗಿ ಪ್ರತಿ ಕ್ವಿಂಟಲ್ಗೆ 4000 ರೂಪಾಯಿಂದ ಹಿಡಿದು 4600, 700 ರೂಪಾಯಿವರೆಗೂ ಕೂಡ ಇವತ್ತಿನ ರೇಟ್ ಆಗಿದೆ ನೋಡಿ ಫ್ರೆಂಡ್ಸ್ ರಾಮನಗರದಲ್ಲಿ. ಈ ಮಾಹಿತಿ ನಿಮಗೆ ಹೆಲ್ಪ್ಫುಲ್ ಆಗಿದೆ ಅಂತಲೇ ತಿಳ್ಕೊತಿದ್ದೀನಿ. ಹೆಲ್ಪ್ಫುಲ್ ಆಗಿದ್ದರೆ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. Thank you friends, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.